ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಮಾಜಿ ಸಂಸದರು ಹಾಗೂ ಶಾಸಕರಾದ ದಿವಂಗತ ಸಿಪಿ ಮೂಡಲಗಿರಿಯಪ್ಪನವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ದಿನದಂದು ತನ್ನ ನೆಚ್ಚಿನ ಪ್ರೀತಿಯ ತಂದೆಯ ಸವಿನೆನಪಿಗಾಗಿ ಹಾಗೂ ಅವರ ಆದರ್ಶಗಳು, ನಡೆದು ಬಂದ ಹಾದಿ ಹೀಗೆ ಎಲ್ಲವನ್ನೂ ಸಹ ಸದಾ ನೆನಪಿನಲ್ಲಿಟ್ಟುಕೊಳ್ಳುವಂತಹ ಸಲುವಾಗಿ ನಡೆದ ಪ್ರತಿಮೆ ಹಾಗೂ ಧರ್ಮಚಕ್ರ ಅನಾವರಣ ಕಾರ್ಯಕ್ರಮ. ಸ್ವಾಭಿಮಾನದ ಬದುಕನ್ನು ಕಂಡ ಅವಿಸ್ಮರಣೀಯ ದಿವಂಗತ ಸಿಪಿ ಮೂಡಲಗಿರಿಯಪ್ಪನವರ ಆದರ್ಶವನ್ನು ಪ್ರತಿಯೊಬ್ಬ ರಾಜಕಾರಣಿಗಳು ಅನುಸರಿಸಬೇಕಿದೆ ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು ಹೇಳಿದರು. ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿಯ ಚಿರತಳ್ಳಿ ಸ್ವಗ್ರಾಮದಲ್ಲಿ ಭಾನುವಾರ ಆಯೋಜಿಸಲಾಗಿದ್ದ ಮಾಜಿ ಸಂಸದ ದಿವಂಗತ ಸಿಪಿ ಮೂಡಲಗಿರಿಯಪ್ಪನವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಪ್ರತಿಮೆ ಹಾಗೂ ಧರ್ಮಚಕ್ರ ಅನಾವರಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ದಿವಂಗತ ಮಾಜಿ ಸಂಸದ ಸಿಪಿ ಮೂಡಲಗಿರಿಯಪ್ಪನವರ ಧರ್ಮಪತ್ನಿ ಲಕ್ಷ್ಮೀದೇವಮ್ಮ, ಮಾಜಿ ಶಾಸಕ doctor C M Rajesh Gowda, doctor Gopal, doctor Tejaswini Rajesh Gowda, Congress ಮುಖಂಡರಾದ ಮುರಳೀಧರ ಹಾಲಪ್ಪ, ಕುಂಚಿಟಿಗರ ಸಂಘದ ಮಾಜಿ ನಿರ್ದೇಶಕ ಗೋವಿಂದರಾಜು, ಎಆರ್ ಶ್ರೀನಿವಾಸಯ್ಯ, ರಂಗನಾಥ್ ಗೌಡ, ಕುಂಚಿಟಿಗರ ಸಂಘದ ಅಧ್ಯಕ್ಷ ಬೇತೂರು ರಾಜು, ಮಾಜಿ ಶಾಸಕ ಅರುಣ್ ಕುಮಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಶಶಿಧರ್ ಗೌಡ, ಬರಗೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಿ ಹಾಲಗುಂಡೇಗೌಡ, ನರಸಿಂಹಮೂರ್ತಿ, ಮಾಸ್ಟರ್ ಪ್ರಕಾಶ್ ಗೌಡ, ಇನ್ನು ಅನೇಕ ಅಭಿಮಾನಿಗಳು, ಕುಟುಂಬಸ್ಥರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಜಾತಿ ವ್ಯಾಮೋಹವನ್ನು ಇಟ್ಕೊಂಡಿರಲಿಲ್ಲ ಅವರು. ಆ ಕಾರಣಕ್ಕಾಗಿಯೇ ನಾನು ಎಂ ಪಿ ಆಗಿದ್ದೇನೆ, ಇಲ್ಲಿ ಬೇರೆ ಜನಾಂಗದವರು ಬೆಳಿಬೇಕು ಹಾಗೆ ಅಂತೇಳಿ ದಾಸಪ್ಪ ಅವ್ರನ್ನ ಸ್ವತಃ ಅವರೇ ನಿಲ್ಲಿಸಿ ಟಿಕೆಟ್ ತಂದರು. ಮೂಡ್ಲಿಗಿರಿಯಪ್ಪ ಇಲ್ಲಿ ಕ್ಯಾಂಡಿಡೇಟು, ದಾಸಪ್ಪ ಅಲ್ಲ ಹಾಗೆ ಅಂತೇಳಿ ಆ ವ್ಯಕ್ತಿಯನ್ನು ಗೆಲ್ಲಿಸಿ ಶಾಸಕರನ್ನು ಕೂಡ ಮಾಡಿದ್ರು ಅವರು. ಬೇರೆ ಬೇರೆ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಕೂಡ ಚಂದ್ರಯ್ಯ ಅವರಂಥವರು ಬೇಕಾದಷ್ಟು ಜನ ನಮ್ಮ ಚಳ್ಳಕೆರೆಯಲ್ಲಿ ಜಯಣ್ಣ ಅಂತ ಈಗ ಸುಧಾಕರ್ ಮಂತ್ರಿಗಳಾಗಿದ್ದಾರೆ, ಅವರಪ್ಪ ಅವರು ಚಿಕ್ಕಪ್ಪ ವೆಂಕಟರಮಣಪ್ಪನವರು, ವೆಂಕಟರಮಣಪ್ಪನವರು ಅವರು ಇತಿಹಾಸ ನಿರ್ಮಾಣ ಮಾಡಿದ್ರು. ಅವರು ಭಾಳಷ್ಟು ಸರಿ ಶಾಸಕರಾಗಿ, ಎರಡು ಸರಿ ಮಂತ್ರಿಗಳಾಗಿ, ಈಗ ಅವ್ರ ಮಗ ಕೂಡ ಎಮ್ ಎಲ್ ಎ.
ಅವರೆಲ್ಲ ಮೂಡ್ಲಿಗಿರಿಯಪ್ಪನವರ ಹೆಸರು ಬಲದಿಂದಲೇ ಗೆದ್ದುಬಿಡೋರು. ಒಂದು ಐದಾರು ಕ್ಷೇತ್ರ ಮೂಡ್ಲಿಗಿರಿಯಪ್ಪನವರು ಒಂದು ಹತ್ತೆರಡು ದಿವಸ ಟೂರ್ ಮಾಡಿದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಅವರೆಲ್ಲ ಗೆದ್ದುಬಿಡೋರು. ಹಿರಿಯೂರು, ಚಳ್ಳಕೆರೆ, ಈ ಭಾಗದಲ್ಲಿ ಶಿರಾ, ಪಾವಗಡ, ಚಿತ್ರದುರ್ಗ, ಹೊಸದುರ್ಗ ಎಲ್ಲ ಸಮುದಾಯದವ್ರನ್ನೂ ಕೂಡ ಇವನ್ ಯಾರವನೆಂದೆನಿಸದಿರಯ್ಯ, ಇವ ನಮ್ಮವನೆಂದೆನಿಸಯ್ಯ, ನಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಣ್ಣವರ ವಚನ ಹೇಗಿದೆ ಆ ರೀತಿನಲ್ಲಿ ಮೂಡ್ಲಿಗಿರಿಯಪ್ಪನವರು ಯಾರನ್ನು ಕೂಡ ದ್ವೇಷ ಮಾಡ್ತಿರ್ಲಿಲ್ಲ. ಸಿಟ್ಟು ಬಂದರೂ ಕೂಡ ಅದನ್ನು ತೋರಿಸ್ಕೊಳ್ತಿರ್ಲಿಲ್ಲ. ಅವ್ರ ಲೆಟ್ರೇಟ್ಗಳು ಪ್ಯಾಡ್ ಪ್ಯಾಡನೆ ಅವ್ರ ಹತ್ರ ಇರ್ತಾನೆ ಇರಲಿಲ್ಲ. ಅವ್ರ ಕಾರ್ಯಕರ್ತರ ಹತ್ರ ಒಂದೊಂದು ಪ್ಯಾಡು ಲೆಟ್ರೇಟು ಇರ್ತಿದ್ವು. ಕೆಲವೊಂದು ಸರಿ ಕಾಲಿಗೆ ಸೈನ್ ಹಾಕ್ಸ್ಕೊಟ್ಬಿಡೋರು ಅವರು, ಅವರೇ ಬರ್ಕೊಂಡು ಅವರೇ ಕೊಡೋರು ಲೆಟ್ರುಗಳನ್ನ. ನಾವೆಲ್ಲ ತಮಾಷೆ ಮಾಡ್ತಿದ್ವು, ರಾಜೀನಾಮೆ ಏನನ್ನು ಬರೆದು ಕೊಟ್ರೆ ಗತಿ ಏನು ಅಂತ. ಆ ರೀತಿಯ ಒಂದು ವಿಶ್ವಾಸ ಅವರ ಕಾರ್ಯಕರ್ತರ ಮೇಲೆ. ಅವರು ಸಕ್ರಿಯ ರಾಜಕಾರಣದಲ್ಲಿರೋರ್ಗು ರಾಜೇಶ್ ಗೌಡ್ರನ್ನೇನವರು ರಾಜಕಾರಣಕ್ಕೆ ತರಲಿಲ್ಲ. ಮತ್ತೆ ಈ ತಾಲೂಕಿಗೊಂದು ಹೊಸ ದೃಷ್ಟಿಕೋನವನ್ನು ಕೊಡಬೇಕು ಹಾಗೆ ಅಂತೇಳಿ ಅವರು ಡಾಕ್ಟ್ರಿಗೆ ಮುನ್ನೆಲೆಗೆ ಬಿಡೋವಂಥ ಕೆಲಸ ಮಾಡಿದ್ರು. ಡಾಕ್ಟ್ರು ಕೂಡ ನಮ್ಮ ತಾಲೂಕಿನಲ್ಲಿ ಅಪ್ಪರ್ ಭದ್ರ, ನಾವೆಲ್ಲ.
ಕವಿಗಳು ಹರಿಶ್ಚಂದ್ರ ಮಹಾಕಾವ್ಯವನ್ನು ರಚಿಸತಕ್ಕಂಥವ್ರು ಅದೊಂದು ಉಲ್ಲೇಖ ಮಾಡ್ತಾರೆ, ಪುರದ ಪುಣ್ಯ ಪುರುಷದ ರೂಪದಿಂದ ಕೂಗುತ್ತಿದೆ ಅಂತಕ್ಕಂಥದ್ದು. ಒಂದು ಸ್ಥಳದ ಮಹಿಮೆ ಒಂದು ವ್ಯಕ್ತಿಯ ವೈಭವದಿಂದ ಮಿನುಗುತ್ತಿದೆ ಅಂತಕ್ಕಂಥದ್ದು ಒಂದು ಅರ್ಥ. ಇಂಗ್ಲಿಷ್ನಲ್ಲಿ the glory of the town lives in the form of the man ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ರೀತಿಯಲ್ಲಿ ಈ ಒಂದು ಸ್ಥಳ, ಯಾಕೆಂದ್ರೆ ನಮ್ಮ ಸ್ಥಳ ಬಿಟ್ಟು ಹೊರಗಡೆ ಹೋದಾಗ ಈ ಒಂದು ಸಮಾಜಕ್ಕೆ, ನಮ್ಮ ಜಾಗಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ನಾಡಿಗೆ ಕೊಡುಗೆ ಕೊಟ್ಟವರು ಅನೇಕರು ಇರ್ತಾರೆ. ನಾವು ಅವ್ರನ್ನೆಲ್ಲರನ್ನೂ ಕೂಡ ಸ್ಮರಿಸ್ಬೇಕು. ಸದ್ಯಕ್ಕೆ ನಾವು ಇಲ್ಲಿ ವಾಸವಾಗಿರ್ತಕ್ಕಂಥ ಸ್ಥಳ, ನಮ್ಮ ತಂದೆಯವರು ಉಸಿರಾಡಿ ಅವರ ಹೃದಯ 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 ಬಡಿತ ಇರ್ತಕ್ಕಂಥ ಸ್ಥಳ ನಮ್ಮ ಈ ಗಣೇಶ್ ಗುಡಿ ಎಸ್ಟೇಟು. ಈ ಒಂದು ಸ್ಥಳದಲ್ಲಿ ಇವತ್ತು ನಿಜಕ್ಕೂ ಕೂಡ ಅವರದೊಂದು ಅಸ್ತಿತ್ವ ಈ ಒಂದು ಸ್ಥಳಕ್ಕೆ ಮತ್ತೊಂದು ಮಿನುಗನ್ನು ತಂದಿದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ ನಾನು.
ಅವರ ಸುದೀರ್ಘ ರಾಜಕೀಯ ಜೀವನದಲ್ಲಿ ನಾವೆಲ್ಲರಿಗೂ ಕೂಡ ನಾವು ನಾವೆಲ್ಲರೂ ಕೂಡ ಕಲಿಬೇಕಾಗಿರ್ತಕ್ಕಂಥದ್ದು, ಪ್ರಮುಖವಾಗಿ ನಾನು ಕಲಿತಿರ್ತಕ್ಕಂಥದ್ದು ಅವರಲ್ಲಿ ಇರ್ತಕ್ಕಂಥ ತಾಳ್ಮೆ, ತಾಳ್ಮೆ, ಸಹನೆ. ಯಾರೇ ಎಷ್ಟೇ ಕ್ರೋಧದಿಂದ ಉದ್ವೇಗದಿಂದ ಮಾತಾಡಿದ್ರು ಕೂಡ ಒಂದು ಕಿಂಚಿತ್ತು ಕೂಡ ಅವರ ವಿರುದ್ಧವಾಗಿ ಅವ್ರು ಮಾತನಾಡ್ತಾ ಇರಲಿಲ್ಲ. ಕೊನೆಗೆ ಆ ಒಂದು ಘಟನೆ ಆದ್ಮೇಲೂ ಕೂಡ ಅವ್ರ ಮೇಲೆ ಹಗೆ ಸಾಧಿಸ್ಬೇಕು ಅಂತಕ್ಕಂಥ ಮನೋಭಾವನೆ ಕೂಡ ಅವ್ರಿಗೆ ಬರ್ತಿರ್ಲಿಲ್ಲ. ಅಂಥ ಒಂದೊಂದು ವ್ಯಕ್ತಿತ್ವ ನಮ್ಮ ಅಪ್ಪಾಜಿಯವ್ರದ್ದು. ಆ ಶ್ರೀನಿವಾಸ್ ಶ್ರೀರಣ್ಣ ಅವರು ಮಾತಾಡ್ತಾ ಅವರು ಕೂಡ ಹೇಳಿದ್ರು, ಎಷ್ಟೊತ್ತು ಮಾತಾಡಿದ್ರು ಕೂಡ ಒಂದು ಅರ್ಧ ಗಂಟೆ ಜೊತೆಯಲ್ಲಿದ್ರು ಕೂಡ ಬಹಳ ವಿರಳ, ಬಹಳ ಕಡಿಮೆ ಮಾತಾಡ್ತಾ ಇದ್ರು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದೇ ರೀತಿಯಲ್ಲಿ ಅವ್ರ ನಿಜಕ್ಕೂ ಕೂಡ ಆ ಒಂದು ತಾಳ್ಮೆ, ಆ ಒಂದು ಸೂಕ್ಷ್ಮತೆಯ ಒಂದು ಮನೋಭಾವ ನಿಜಕ್ಕೂ ಕೂಡ ನಾವು ಕೂಡ ಎಲ್ಲೋ ಒಂದು ಸತಿ ಯಾರೋ ನಮ್ಮ ಮೇಲೆ ಹೇಳಿದಾಗ ಉದ್ವೇಗಕ್ಕೆ ಒಳಗಾಗ್ಬಿಡ್ತೀವಿ. ಅವ್ರು ಯಾವುದೇ ಒಂದು ಉದ್ವೇಗಕ್ಕೆ ಒಳಗಾಗ್ತಿರ್ಲಿಲ್ಲ. ನಾನು ಕೇಳ್ತಿದ್ದೆ, ಒಂದಕ್ಕೊಂದೆರಡು ಬಾರಿ ಕೇಳಿದ್ದೀನಿ ನಾನು. ಕೆಲವರು ಪ್ರತಿರೋಧ ಪ್ರತಿವಾದಿಗಳು ಮಾತಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಉದ್ವೇಗದಂತ ಮಾತಾಡಿದಂಥ ಸಂದರ್ಭದಲ್ಲಿ ನೀವು ಯಾಕೆ ಉತ್ತರ ಕೊಡಲ್ಲ ಅಂತ ಹೇಳಿದಾಗ ಅವ್ರು ಸಮಾಧಾನವಾಗಿರೋರು. ಉದ್ವೇಗದಿಂದ ಮಾತಾಡಲಿ, ಮಾತಾಡಾದ್ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಅಥವಾ ಒಂದು ಅರ್ಧ ಗಂಟೆ ಆದಮೇಲೋ ಅಥವಾ ಒಂದು ದಿನ ಆದಮೇಲೋ ಅವರೇ ಸಮಾಧಾನದಿಂದ ಬಂದು ಕ್ಷಮಿಸಿ ಸ್ವಾಮಿ, ತಪ್ಪಾಯಿತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.